ಗಾಡಿಗೆ ಅಮಾವಾಸ್ಯೆ ಪೂಜೆ ಎಲ್ಲ ಮಾಡಿದ್ದಾಯ್ತು. ರೂಟು ಸ್ವಲ್ಪ ಕಾಡು ರೂಟ್ ಇದೆ ಇದು. ಅಯ್ಯಪ್ಪ, ಇಷ್ಟೊಂದು ಹಾಳಾಗೋಗೈತಲ್ಲ ರೋಡು, ಎಲ್ಲಿಂದ ಬಂತು ಗೊತ್ತಾಗ್ತಿಲ್ಲ. ಮೋಸ್ಟ್ಲಿ ಫ್ರಂಟ್ ಲೈನರ್ಗಳು ಹೊಸ ಓಡಿಸಿರೋದು. ಓ, ನದಿ ಕೂಡ ಇದೆ ಇಲ್ಲಿ. ಹಿಂಗೆ ಕಡ್ಡಿ ಕಟ್ಬಿಟ್ಟವ್ರೆ. ಚೇನ್ ಟಚ್ ಗಿಚ್ ಆಗುತ್ತಾ ಗುರಿದು? ಮುಂದೆ ನೆಟ್ವರ್ಕ್ ಸಿಗುತ್ತೆ, ನೆಟ್ವರ್ಕ್ ಇರೋ ಕಡೆ ಹೋಗ್ಬಿಟ್ಟು ಲೋಡ್ಗಳು ಕೇಳ್ಕೊಂಬಿಟ್ಟು ಬರೋಣ ಅಂತ. ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಮತ್ತೊಂದು ವೀಡಿಯೋಗೆ ಸ್ವಾಗತ ಸುಸ್ವಾಗತ. Welcome to Shree truck vlogs. ತುಂಬ ದಿನಗಳಾಯಿತು ವೀಡಿಯೋ ಮಾಡೋದು ಬಿಟ್ಟು. ಶೇವಿಂಗ್ ಮಾಡಿಸ್ಕೊಂಬರಕ್ಕೆ ಹೋದಾಗ ಏನಾಯಿತು, ಅವನು ಹೆಂಗೆ ಬೇಕಂಗೆ ಕೆತ್ಬಿಟ್ಟ, ಅಸಹ್ಯವಾಗಿ ಕಾಣ್ತು. ತೆಗೆದ್ಬಿಡಪ್ಪ ಪೂರ್ತಿ ಅಂದ್ಬಿಟ್ಟು ತೆಗೆಸ್ಬಿಟ್ಟಿದ್ದೀನಿ. ಇವತ್ತು ಲೋಡ್ ಆಯಿತು ಗಾಡಿ ಸಿರ್ಸಿಗೆ. ಲೋಡ್ ಮಾಡ್ಕೊಂಡು ಇವತ್ತು ಅಮಾವಾಸ್ಯೆ ಬೇರೆ ಅಲ್ವಾ, ಈಗ ಪೂಜೆ ಗೀಜೆ ಎಲ್ಲ ಮಾಡ್ಕೊಂಬಿಟ್ಟು ಹೊರಡೋಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ತೋರಿಸ್ತೀವಿ ಬರೀ. ಪೂಜೆ ಎಲ್ಲ ಮಾಡ್ಕೊಂಬಿಟ್ಟು ನಿಂಬೆಹಣ್ಣು ಮತ್ತು ಹಾರ ಎಲ್ಲ ತಗೊಂಬಂದಿದ್ದಾಯ್ತು. ಈಗ ಹೋಗಿ ದೊಡ್ಡಬಳ್ಳಾಪುರಕ್ಕೆ ಹೋಗಿ ತಗೊಂಬಂದ್ವಿ. ಇನ್ನೇನು ಪೂಜೆ ಮಾಡ್ಕೊಂಡು ಹೊರಡೋದಷ್ಟೇ ಇರೋದು ಬಾಕಿ. ಎಲ್ಲ ನೀಟಾಗೆಲ್ಲ ಗಾಡಿನೆಲ್ಲ ವಾಶ್ ಮಾಡ್ಕೊಂಡು ತೊಳ್ಕೊಂಬಿಟ್ಟು ಎಲ್ಲ ನೀಟಾಗಿ ರೆಡಿ ಮಾಡ್ಕೊಂಡಿದ್ದೀನಿ. ಇನ್ನು ಅದೊಂದು ಬೇರಿಂಗ್ದು ಬಾಕ್ಸ್, ಅದು ಅಲ್ಲೇನು ಕಾಣ್ತೈತೆ ಅದು ಅದು ಒಂದು ಬೇರಿಂಗ್ ಹೊಂಟೋಗ್ಬಿಟ್ಟಿತ್ತು ಗಾಡಿದು ಹೌಸಿಂಗ್ದು. ಮತ್ತು ಅದು ಸ್ವಲ್ಪ ಆಯಿಲ್ ಲೀಕೇಜ್ ಇತ್ತು, ಹಂಗಾಗಿ ಚೇಂಜ್ ಮಾಡಿಸಿದ್ದಾಯಿತು. ಹದಿನೆಂಟು ಸಾವಿರ ರೂಪಾಯಿ ಅದೊಂದು ಬೇರಿಂಗಿಗೆ, ಹೌಸಿಂಗು ಬೇರಿಂಗು. ಮತ್ತು ಲಾಸ್ಟ್ ಟೈಮ್ ಆಗಿತ್ತಲ್ಲ, ಹಂಗೆ ಆಗ್ಬಿಟ್ರೆ ಕಷ್ಟ ಅಂದ್ಬಿಟ್ಟು ಚೇಂಜ್ ಮಾಡಿಸ್ಬಿಟ್ವಿ ಆತಾಗ ಅಡ್ವಾನ್ಸಾಗಿ. ಹಾರ ಇದೇನೆ ಗುಲಾಬಿ ಹಾರ ಒಂದು ಸ್ವಲ್ಪ ಇದು ಇಲ್ಲಿ ಫೋಟೋಕ್ಕೆ, ಆಮೇಲೆ ನಿಂಬೆಹಣ್ಣುಗಳು ಚಕ್ರ ತೋರ್ಸೋಕ್ಕೆ ಎಲ್ಲ ರೆಡಿ ಮಾಡ್ಬಿಡ್ತೀನಿ ತಡ್ರಿ. ಹಾರ ಎಲ್ಲ ಹಾಕಿ ರೆಡಿ ಮಾಡಿ ಪೂಜೆ ಕೂಡ ಮಾಡಿದ್ದಾಯಿತು. ಇನ್ನೇನು ಹೊರಡ್ಬೇಕಷ್ಟೇ ಇಲ್ಲಿಂದ ಫ್ಯಾಕ್ಟ್ರಿಯಿಂದ ಇವಾಗ, ಯಾಕಂದರೆ ಅಮಾವಾಸ್ಯೆಗಳಲ್ಲಿ ಏನಾದರೂ ಪ್ರಾಬ್ಲಮ್ ಆಗೋದು ಜಾಸ್ತಿ. ಪೂಜೆ ಗೀಜೆ ಎಲ್ಲ ಮಾಡ್ಕೊಂಡು ಫ್ಯಾಕ್ಟ್ರಿಯಿಂದ ಬಿಟ್ಟಿದ್ದೀನಿ ಇವಾಗ. ಇದು ಉಗನವಾಡಿ ಸರ್ಕಲ್ಲು, ಸರ್ಕಲ್ ಮುಂದೆ ಐತೆ ಇದು ಉಗನವಾಡಿ ಅನ್ನೋ ಊರು. ಹೋಗೋ ರೂಟ್ ಬಂದ್ಬಿಟ್ಟು ಇನ್ನೇನು ಹಾವೇರಿ ರೂಟು ಸೀದಾ ಚಿತ್ರದುರ್ಗ ದಾವಣಗೆರೆ ಹೋಗ್ಬಿಟ್ಟು ಹಾವೇರಿಯಿಂದ ಲೆಫ್ಟ್ ತಗೊಂಡು ಹಂಗೆ ಹೋಗೋಣ ಅಂತ ಇದ್ದೀನಿ ಸಿರ್ಸಿಗೆ. ಶಿವಮೊಗ್ಗ ಮೇಲೆ ಹೋಗಲ್ಲ, ರೋಡ್ಸ್ ಆಗಲ್ಲ ಶಿವಮೊಗ್ಗ ಮೇಲೆ. ಅದಕ್ಕೆ ಅಮಾವಾಸ್ಯೆ ಟೈಮ್ಗಳಲ್ಲಿ ಏನಾರ ಎಡವಟ್ಗಳಾಗೋದು ಜಾಸ್ತಿ, ಅಮಾವಾಸ್ಯೆಲ್ಲೇ ಜಾಸ್ತಿ ಎಡವಟ್ಗಳಾಗಿರೋದು. ಸ್ವಲ್ಪ ಹುಷಾರಾಗಿ ಹೋಗೋಣ. ಮೇನ್ ರೋಡ್ ಹತ್ತತ್ರ ಬಂದೆ ಇವಾಗ. ಇಲ್ಲೆಲ್ಲ ರಿಯಲ್ ಎಸ್ಟೇಟ್ ಯಾವ ರೇಂಜ್ ಯಾವ ರೇಂಜಿಗೆ ಬೆಳೀತೈತೆ ಅಂದರೆ, ಏನು ಹೈವೇ ಆಯಿತು, ಹೈವೇ ಆದಮೇಲೆ ಸಿಕ್ಕಾಪಟ್ಟೆ ಡಿಮ್ಯಾಂಡ್ ಆಯಿತು. ಮುಂಚೆ ಈ ರೋಡ್ ಏನೈತೆ, ಈ ರೋಡ್ ಹಾಕಿನ ಮುಂಚೆ ಏನು ಮೊದಲು ಸಿಂಗಲ್ ರೋಡ್ ಇತ್ತಲ್ಲ ಅವಾಗ ಈ ರೋಡಲ್ಲೆಲ್ಲ ಒಂದು ನಾಲ್ಕೈದು ವರ್ಷದ ಹಿಂದೆ ಅನ್ಸುತ್ತೆ, ಆಗಿಲ್ಲೆಲ್ಲ ಹೋಗ್ತಿದ್ನಲ್ಲ. ಈ ಚಪ್ರಕಲ್ಲಲ್ಲಿ ಏನ ಎಷ್ಟು ನಾಲ್ಕೈದು ಅಂಗಡಿಗಳಿದ್ವೇನಪ್ಪ, ಅದು ಬಿಟ್ಟರೆ ಬಿಲ್ಡಿಂಗ್ಗಳು ಏನಂದ್ರೇನು ಇರಲಿಲ್ಲ ಗುರು. ಈಗಂತೂ ಡೆವಲಪ್ ಆಗೈತೆ ಅಂದರೆ ಒಂದು ಸಿಟಿ ಆಗ್ಬಿಟ್ಟೈತೆ ಇದೇನೆ ಚಪ್ರಕಲ್ಲು. ಇಲ್ಲೇನೆ ಡಿ ಸಿ ಆಫೀಸ್ ಆಯಿತು, ಪೊಲೀಸ್ ಸ್ಟೇಷನ್ ಇಲ್ಲೇ ಐತೆ, ಹೈವೇ ಆಗೋಯ್ತು, ಮತ್ತು ದೊಡ್ಡ ದೊಡ್ಡ ಕಮರ್ಷಿಯಲ್ ಬಿಲ್ಡಿಂಗ್ಗಳು ಹಾಕವೆ, ಬೆಳೀತೈತೆ ಹಂಗೇನೆ. ಈಗ ಲೆಫ್ಟ್ ತಗೊಂಡು ಹೋಗ್ಬೇಕು.
D C office ಇಲ್ಲೇ ಇರೋದು, ರೈಟ್ ಸೈಡ್ ಐತೆ. ಇದು ಬಂದು ಅದೇ ಸ್ಕೂಲ್, ಯಾರೋ ಸ್ಕೂಲ್ ಅಂತ ತೋರಿಸಿದ್ನಲ್ಲ ಆ ಕಡೆಯಿಂದ, ಹೆವಿ ದೊಡ್ಡದು. ಅದ್ ಬಿಟ್ಟು ಮುಂದೆ ಮತ್ತೆ ಅಲ್ಲಿ ಗೀತಮ್ಮ ಅಂತ ಅಲ್ಲೊಂದು ಯೂನಿವರ್ಸಿಟಿ ಐತೆ ಆ ಮುಂದೆ ದೊಡ್ಡಬಳ್ಳಾಪುರದ ಹತ್ರ. ಆಮೇಲೆ ಇಂಡಸ್ಟ್ರಿ ಏರಿಯಾಗಳಂತೂ ಸಿಕ್ಕಾಪಟ್ಟೆ ಇಂಡಸ್ಟ್ರಿ ಕಂಪನಿಗಳು ಬೇಜಾನು ಉಟ್ಕೊಂಡ್ಬಿಟ್ಟೆ ಹೊಸ್ದಾಗಿ. ಒಂದೇ ಒಂದು ರೋಡಿಂದ ಎಷ್ಟು ಡೆವಲಪ್ಮೆಂಟ್ ಆಗುತ್ತೆ ಅಂದರೆ ಇದಕ್ಕೆ ಇದೇ ಉದಾಹರಣೆ. ಮಧ್ಯಾಹ್ನ ಹೆಚ್ಚು ಕಮ್ಮಿ ಹನ್ನೆರಡು ಗಂಟೆ ಆಗೈತೆ, ಇನ್ನೂ ಚಳಿ ಹೊಂಟೋಗಿಲ್ಲ. ಬಿಸಿಲು ಹತ್ತಿದ್ರು ಕೂಡ ಚಳಿ ಐತೆ ನೋಡ್ರಿ. ಸ್ವಲ್ಪ ದಿನ ಚಳಿಗಾಲ ಮುಗಿದು, ಹೆಂಗೋ ಚಳಿಗಾಲ ಆದರೆ ನನಗೆ ಅಡ್ಜಸ್ಟ್ ಆಗುತ್ತೆ. ನಾನು ಚಳಿಗಾಲದಲ್ಲಿ ಆರಾಮಾಗಿ ಇದ್ಬಿಡ್ತೀನಿ, ಫುಲ್ ಹ್ಯಾಪಿ. ಮಳೆಗಾಲದಲ್ಲಿ ಹ್ಯಾಪಿ, ಬೇಸಿಗೆ ಟೈಮಲ್ಲಿ ನನಗೆ ಇರೋಕ್ಕಾಗಲ್ಲ, ಸೆಕೆ ನನಗೆ ತಡ್ಕೊಳಕ್ಕಾಗಲ್ಲ. ಅದರಲ್ಲೂ ಸೀಟಲ್ಲಿ ಕೂತು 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 ಬೆನ್ನಲ್ಲಿ ಕೆಳಗಡೆ ಎಲ್ಲ ಬೆವತು ಬೆವತು ಇರಿಟೇಷನ್ ಆಗ್ಬಿಡುತ್ತೆ ಅದು ಬೇಸಿಗೆ ಟೈಮಲ್ಲಿ. ಡ್ರೈವರ್ಗಳಿಗೆ ಗೊತ್ತು ಆ ಕಷ್ಟ, ಬೇಸಿಗೆ ಟೈಮಲ್ಲಿ ಎಷ್ಟು ಕಷ್ಟ ಆಗುತ್ತೆ ಅಂತ. ಅದೇ ಮಳೆಗಾಲದಲ್ಲಿ ಮತ್ತು ಚಳಿಗಾಲದಲ್ಲಿ ಏನು ಅನ್ಸಲ್ಲ, ಆರಾಮಾಗಿ ಕೂಲಾಗಿರುತ್ತೆ. ಪೇಮೆಂಟ್ ಮಾಡಿಸ್ಕೊಂಬಿಡೋಣ ಅಂದ್ಬಿಟ್ಟು ಬಂದೆ ಡಾಬಸ್ಪೇಟೆ ಹತ್ರ ಇಂಡಸ್ಟ್ರಿಯಲ್ ಏರಿಯಾದಲ್ಲಿ. ಯಾವುದೊಂದು ಗಾಡಿ ಆಯಿತು ತೆಗಿತಾವನೆ. ಇದೊಂದು ಕ್ಯಾಂಟ್ರ್ ಒಂದಾದರೆ ರಿವರ್ಸ್ ಹೊಡಿಯೋಣ. ಅಲ್ಲಿಂದ ಹಂಗೆ ಡೌನ್ ಗಿಳ್ಸೋಕ್ಕಾಗಲ್ಲ, ಅಲ್ಲೊಂದು ಸ್ವಲ್ಪ ಜಾಸ್ತಿ ಡೌನ್ ಐತೆ ಸ್ವಲ್ಪ, ಹಂಗಾಗಿ ಮತ್ತೆ ರಿವರ್ಸೇ ಬರ್ಬೇಕು ನಾನು ಅಲ್ಲೋದ್ರೆ. ಲೈಟ್ ವೇಟ್ ಗಾಡಿ ಹೋಗ್ಬೋದಲ್ಲಿ, ಟನ್ನೇಜ್ ಗಾಡಿ ಹೋಗಕ್ಕೆ ಹಿಂಸೆ ಆಗುತ್ತೆ. ತುಮಕೂರು ಟೋಲ್ ಹತ್ರ ಬಂದು ಗಾಡಿ ಒಂದು ಸ್ವಲ್ಪ ಸೈಡ್ಗೆ ಹಾಕ್ತೆ. ಭಾರತ್ ಬೆಂಜ್ದು ಕಾಂಕ್ರೀಟ್ ಮಿಕ್ಸರ್ ಗಾಡಿನ ಮೊದಲೆಲ್ಲ ಅವ್ರು ಮಾಡ್ಕೊಡ್ತಿರ್ಲಿಲ್ಲ. ಮೊದಲು ಟಾಟಾ ಮಾಡೋರು, ಲೈಲ್ಯಾಂಡು ಮಾಡೋರು, ಈ ಥರ ಬರೀ ಚಾರ್ಜಿ ಮಾತ್ರ ಕೊಡ್ತಾಯಿದ್ರು ಭಾರತ್ ಬೆಂಜಲ್ಲಿ. ಇವಾಗ ಭಾರತ್ ಬೆಂಜ್ದೇ ಕಾಂಕ್ರೀಟ್ ಮಿಕ್ಸರು ಕೂಡ ರೆಡಿ ಮಾಡ್ತಾ ಇದ್ದಾರೆ, ತಗೊಂಡ್ರೆ ಯೂಸ್ ಆಗುತ್ತೆ. ಚಿತ್ರದುರ್ಗ ಬೈಪಾಸ್ ಹತ್ರ ಹೋಗ್ತಾ ಇದ್ದೀನಿ ಈಗ. ಸೂರ್ಯ ಕೂಡ ಮುಳುಗ್ತಾ ಇದೆ ಆಲ್ರೆಡಿ. ಇನ್ನೊಂದು ನೂರ ಎಂಬತ್ತು ಕಿಲೋಮೀಟ್ರ್ ಐತೆ ಇಲ್ಲಿಂದ, ನೂರ ಎಂಬತ್ತು ನೂರ ತೊಂಬತ್ತು ಕಿಲೋಮೀಟ್ರ್, ಇನ್ನೂರು ಕಿಲೋಮೀಟ್ರ್ ಅನ್ಕೊಳ್ಳೋಣ, ಆರಾಮಾಗಿ ಹೋಗ್ಬೋದು. ಇವತ್ತು ಅಮಾವಾಸ್ಯೆ ಅಲ್ವಾ, ಅನ್ಲೋಡು ಕೂಡ ಆಗ್ತಿರ್ಲಿಲ್ಲ ಹೋಗಿದ್ರು. ಆಮೇಲೆ ಲೋಡ್ ಆಗಿದ್ದು ಬೆಳಗ್ಗೆನೇ ಅಲ್ಲ, ನನ್ನೇ ಬಿಟ್ಟಿದ್ದು ಕರೆಂಟು ಎಲ್ಲ ಪ್ರಾಬ್ಲಮ್ ಆಗಿ ಲೋಡ್ ಆಗಿದ್ದು ಲೇಟ್ ಆಯಿತು. ಏನಾದ್ರು ಒಂದು ಪ್ರಾಬ್ಲಮ್ ಬರ್ತದೆ ಕರೆಕ್ಟಾಗಿ ಅಮಾವಾಸ್ಯೆ ಟೈಮ್ಗಳಿಗೆ, ಏನು ಮಾಡೋಕ್ಕಾಗಲ್ಲ. ಹೋಗೋಣ ಬರ್ರಿ ನಿಧಾನಕ್ಕೆ. ಇನ್ನೇನು ಹಾವೇರಿಯಿಂದ ಲೆಫ್ಟ್ ತಗೊಂಡು ಹೋಗ್ಬೇಕು. ಹಾವೇರಿಯಿಂದ ಲೆಫ್ಟ್ ತಗೊಂಡ್ರೆ ರೋಡು ಸ್ವಲ್ಪ ಸಿಂಗಲ್ ರೋಡ್ ಅಷ್ಟು ಚೆನ್ನಾಗಿಲ್ಲ ಅನ್ಸುತ್ತೆ. ನೋಡೋಣ ಹೆಂಗೈದೆ, ಹೋದಾಗ ಗೊತ್ತಾಗುತ್ತೆ. ಸೂರ್ಯ ಎಷ್ಟು ಚಂದ ಮುಳುಗ್ತಾ ಇದೆ ಅಲ್ವಾ? ಗ್ಲಾಸ್ ಅಂತ ಎಷ್ಟು ಕ್ಲೀನ್ ಮಾಡಿರೋ ಧೂಳಿಗೆ ಹಂಗೆ ಹಾಗೆ ಬಿಡುತ್ತೆ ಅದು. ಈಗ ಡ್ರೈವಿಂಗ್ ನಾನ್ ಸ್ಟಾಪಾಗಿ ಹೊಂಟೋಗ್ಬೋದು, ಬಿಸಿಲು ಎಲ್ಲ ಹೋಯ್ತಲ್ಲ, ಆರಾಮಾಗಿ ಹೋಗ್ಬೋದು. ಒಂದು ಚಿತ್ರದುರ್ಗ ಬಿಟ್ಟವನು ದಾವಣಗೆರೆ, ಹರಿಹರ, ರಾಣೆಬೆನ್ನೂರೆಲ್ಲ ಪಾಸ್ ಮಾಡ್ಕೊಂಡು ಹಾವೇರಿ ಹತ್ರ ಬಂದಿದ್ದೀನಿ ಇವಾಗ. ಇಲ್ಲಿ ಇನ್ನೊಂದು ನಾಲ್ಕು ಕಿಲೋಮೀಟ್ರ್ ಮುಂದೆ ಹೋಗ್ಬಿಟ್ಟು ಬೈಪಾಸಲ್ಲೇ ಲೆಫ್ಟ್ ತಗೋಬೇಕು. ಲೆಫ್ಟ್ ತಗೊಂಡು ಸಿರ್ಸಿ ರೋಡ್ಗೆ ಹೋಗ್ಬೇಕು. ಇನ್ನೊಂದು ಎಂಬತ್ತು ಕಿಲೋಮೀಟ್ರ್ ಐತೆ ಅಷ್ಟೇ ಇನ್ನು. ಆರಾಮಾಗಿ ಹೋಗೋಣ.
ಇಲ್ಲಿಂದ ರೋಡ್ ಹಂಗೈತೆ ಅಂತ ಗೊತ್ತಿಲ್ಲ, ನೋಡ್ಬೇಕು ಯಾವ ರೇಂಜ್ಗೆ ಐತೆ ರೋಡು, ಚೆನ್ನಾಗೈತೆ ಚೆನ್ನಾಗಿಲ್ವಾ ಅಂತ ಹೋಗ್ತಾ ಗೊತ್ತಾಗುತ್ತೆ. ಸುಮಾರು ಒಂದು ಮೂವತ್ತು ಕಿಲೋಮೀಟ್ರ್ ಬಂದಮೇಲೆ ಒಂದು ಅಡ್ಡ ರೋಡ್ ಸಿಕ್ತು, ಹಾನಗಲ್ ರೋಡ್ದು. ರೈಟ್ ಹೋದರೆ ಹಾನಗಲ್ಲು, ಸೀದಾ ಹೋದರೆ ಸಿರ್ಸಿ ಹೋಗುತ್ತೆ. ಇಲ್ಲಿಂದ ಒಂದು ಮೂವತ್ತೈದು ಕಿಲೋಮೀಟ್ರ್ ಐತೆ ಇನ್ನು. ಇಲ್ಲಿವರೆಗೂ ರೋಡ್ ಪ್ರಾಬ್ಲಮ್ ಇಲ್ಲ, ಚೆನ್ನಾಗಿತ್ತು, ಆರಾಮಾಗಿ ಬಂದೆ. ಬಟ್ ಮುಂದಕ್ಕೆ ಹೆಂಗೆ ಅಂತ ಗೊತ್ತಿಲ್ಲ, ಸಿಂಗಲ್ ರೋಡ್ ಆಗಿರೋದ್ರಿಂದ ಸ್ವಲ್ಪ ಚಿಕ್ಕದಾಗಿರುತ್ತೆ ಅನ್ಸುತ್ತೆ. ನೋಡೋಣ ಮುಂದೆ ಹೋಗೋಣ ಬರ್ರಿ. ಓ, ಇಲ್ಲೇ ಗೊತ್ತಾಗ್ತಾ ಇದೆ ಸ್ವಲ್ಪ ಅಷ್ಟು ಚೆನ್ನಾಗಿಲ್ಲ ರೋಡ್ ಅಂತ. ನೋಡೋಣ ಮುಂದಕ್ಕೆ ಹೆಂಗೈತೆ, ಚೆನ್ನಾಗಿದ್ರೆ ಸಾಕು ರೋಡು. ಕಡಿಮೆ ಇಲ್ಲೇ ಬಂಕ್ ಹತ್ರ ಸ್ವಲ್ಪ ಸೈಡ್ಗೆ ಹಾಕ್ತೆ, ಊಟ ಗೀಟ ಮಾಡ್ಕೊಂಡು ಹೋಗೋಣ ಅಂತ. ಆ ಟೈಮಲ್ಲೇ ಒಂಬತ್ತುವರೆ ಆಗಿರೋದ್ರಿಂದ ಮುಂದೆ ಹೋಟ್ಲುಗಳೆಲ್ಲ ಕ್ಲೋಸ್ ಆಗೋ ಚಾನ್ಸ್ ಇರುತ್ತೆ. ಇಲ್ಲೆಲ್ಲಾದರೂ ಮುಂದೆ ಊಟ ಮಾಡಿಕೊಡು. ಒಂದು ಸರ್ಕಲ್ ಹತ್ರ ಡಾಬಾ ಇರಂಗೈತೆ, ನೋಡಂತ. ಸ್ನೇಹಿತರೆ, ರೂಟು ಸ್ವಲ್ಪ ಕಾಡು ರೂಟ್ ಇದೆ ಇದು. ಫಾರೆಸ್ಟ್ ಫಾರೆಸ್ಟ್ ಎಲ್ಲ ಮಧ್ಯ ಮಧ್ಯೆ ಸಿಗ್ತಾ ಐತೆ. ರೋಡು ಕೂಡ ಹಿಂಗೆ ಐತೆ, ಮಣ್ಣು ರೋಡು. ಸ್ವಲ್ಪನೂ ಚೆನ್ನಾಗಿಲ್ಲ ರೋಡು. ಅಯ್ಯಪ್ಪ, ಇಷ್ಟೊಂದು ಹಾಳಾಗೋಗೈತಲ್ಲ ರೋಡು. ಛೇ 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 ಛೇ, ಈ ಥರ ಆಗೈತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ರೋಡು. ನಿಧಾನಕ್ಕೆ ಹೋಗೋಣ, ಏನು ಮಾಡೋಕ್ಕಾಗತ್ತೆ. ಚಳಿ ಕೂಡ ಸಿಕ್ಕಾಪಟ್ಟೆ ಜಾಸ್ತಿ ಐತೆ. ಹಿಂದೆ ಒಂದು ಪೆಟ್ರೋಲ್ ಬಂಕ್ ಇತ್ತು, ಅಲ್ಲೇ ಹಾಕೊಂಬಿಟ್ಟು ಮಲಗಿದ್ದಾಯ್ತು. ಮಲಗ್ದೂ ಬೆಳಗಿನ ಜಾವ ಎದ್ದೀಗ ಹೊರಡ್ತಾ ಇದ್ದೀನಿ. ರೋಡ್ ಮಾತ್ರ ಸಖತ್ತು ಅಧ್ವಾನ ಆಗೋಗ್ಬಿಟ್ಟೈತೆ, ರೋಡ್ ಚೂರು ಚೆನ್ನಾಗಿಲ್ಲ. ಈಗ ಎಂಟ್ರಿ ಆಗಿದ್ದೀನಿ ಸಿರ್ಸಿಗೆ. ಇಲ್ಲಿಂದ ಇನ್ನೂ ಒಂದು ಹತ್ತು ಕಿಲೋಮೀಟ್ರ್ ಹೋಗ್ಬೇಕು ಯಲ್ಲಾಪುರ ರೋಡ್ಗೆ. ಸಿರ್ಸಿ ಎಂಟ್ರೆನ್ಸಲ್ಲೇ ಇಲ್ಲಿ ಒಂದು ಸರ್ಕಲ್ ಸಿಗುತ್ತೆ. ಈ ಸರ್ಕಲ್ ರೈಟ್ ತಗೋಬೇಕು, ಇದು ಯಲ್ಲಾಪುರ ರೋಡ್ಗೆ ಕನೆಕ್ಟ್ ಆಗುತ್ತೆ ರೋಡ್ ಇದು. ಇಲ್ಲಿಂದನೇ ರೈಟ್ ತಗೊಂಡು ಹೋಗೋಣ. ಇಲ್ಲಿಂದ ಹೋದರೆ ಸಿಟಿ ಒಳಗೆ ಹೋಗೋದು ತಪ್ಪುತ್ತೆ. ಸಿಟಿ ಒಳಗಡೆ ಹೋಗ್ದಂಗೆ ಈ ಥರ ಬೈಪಾಸ್ ಥರ ಹೋಗ್ಬೋದು ಇಲ್ಲಿ. ಪರವಾಗಿಲ್ಲ, ರೋಡ್ ಇದು ಚೆನ್ನಾಗಿರಂಗೈತೆ. ಹಿಂಗೆ ಇದ್ಬಿಟ್ಟಿರೋ ರೋಡ್ ಅಲ್ಲಿಂದನೇ ಇಷ್ಟೊತ್ತು ಯಾವಾಗಲೂ ರೀಚ್ ಆಗ್ಬಿಡ್ತಿದೆ. ಎರಡು ಅವರ್ ತಗೊಂಡೈತೆ. ಒಳ್ಳೆ ನೇಚರ್ ಇದೆ ಗುರು ಸಿರ್ಸಿನಲ್ಲಿ. ಜನಗಳಿಗೆಲ್ಲ ಇಲ್ಲೆಲ್ಲ ವಾಕಿಂಗ್ ಮಾಡೋದಕ್ಕೆಲ್ಲ ಚೆನ್ನಾಗೈತೆ. ಬೆಳಗ್ಗೆ ಎಲ್ಲ ಒಳ್ಳೆ ಪಾರ್ಕ್ ಥರ ಐತೆ ರೋಡೇನೆ. ಒಳ್ಳೆ ಎನ್ವೈರ್ನಮೆಂಟು. ಇನ್ನೊಂದು ಕಿಲೋಮೀಟ್ರ್ ಇದೇ ರೋಡಲ್ಲಿ ಹೋಗ್ಬಿಟ್ಟು ಮತ್ತೆ ರೈಟ್ ತಗೋಬೇಕು ಸರ್ಕಲ್ ಹತ್ರ. ಸಿಟಿ ಒಳಗಡೆ ರೋಡ್ಗಳು ಎಷ್ಟು ಚೆನ್ನಾಗಿದಾವಲ್ಲ ಸಿರ್ಸಿನಲ್ಲಿ. ಈಗ ಇದೇ ರೋಡಿಗೆ ರೈಟ್ ತಗೊಂಡು ಹೋಗ್ಬೇಕು ನನಗೆ, ಸರ್ಕಲ್ ಸುತ್ತಾಕೊಂಡು.
ಯಲ್ಲಾಪುರ ರೋಡ್ ಇದು. ಹಂಗೆ ಒಂದು ಟೀ ಕುಡ್ಕೊಂಬಿಡೋಣ ಇಲ್ಲಿ. ಇಲ್ಲೇ ಒಂದು ಟೀ ಕುಡ್ದೆ ಹೋಟ್ಲ್ ಹತ್ರ. ಟೀ ಕುಡಿದ್ಬಿಟ್ಟು ಇಲ್ಲಿಂದ ಈಗ ಹೊರಟಿದ್ದೀನಿ. ಸೊಂದ ಕ್ರಾಸ್ ಅಂತ ಒಂದು ಊರು ಬರುತ್ತೆ, ಸೊಂದ ಕ್ರಾಸ್ ಹೋಗ್ಬಿಟ್ಟು ಅಲ್ಲಿಂದ ಹೋಗೋದು. ರೋಡು ಪರವಾಗಿಲ್ಲ. ಅಲ್ಲಿಂದ ಹಂಗೆ ಮುಂದಕ್ಕೆ ಹೋಗ್ತಾ ಇದ್ದೀನಿ ಯಲ್ಲಾಪುರ ರೋಡಲ್ಲಿ ಇವಾಗ. ಚೆನ್ನಾಗಿದೆ. ಏನೋ ಸ್ಮೆಲ್ ಹೊಡಿತೈತೆ ಟೈರಿಂದು. ಯಾರು ಹಾಕ್ ಅಲ್ಲೆಲ್ಲ ಬೆಂಕಿ ಹಾಕ್ದಂಗಿತ್ತು, ಅದ್ರದ ಇಲ್ಲ ನಮ್ಮ ಗಾಡಿದ ಗೊತ್ತಾಗ್ಲಿಲ್ಲ. ನಮ್ಮ ಗಾಡಿದೆಲ್ಲ ಅನ್ಸುತ್ತೆ. ಎಲ್ಲಿಂದ ಬಂತು ಗೊತ್ತಾಗ್ತಿಲ್ಲ. ಮೋಸ್ಟ್ಲಿ ಫ್ರಂಟ್ ಲೈನರ್ಗಳು ಹೊಸ ಓಡಿಸಿರೋದು. ಲೈನರ್ ಹೊಸ ಓಡಿಸಿರೋದ್ರಿಂದ ಲೈನರ್ ಒಂದು ಸ್ವಲ್ಪ ವೇರಿಯಂಟ್ ಆಗಿ ಓ ಸ್ಮೆಲ್ ಬರ್ತಾ ಇರಬೇಕು. ಯಾಕಂದರೆ ಸ್ವಲ್ಪ ಅಪ್ ಡೌನ್ ಜಾಸ್ತಿ ಐತಲ್ಲ, ಅದಕ್ಕೆ. ಹೋಗೋಣ ಬರೀ ಮುಂದಕ್ಕೆ, ಒಂದು ಐದು ಕಿಲೋಮೀಟ್ರ್ ಐತಿ. ನವಿಲು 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 ಆಯ್ತು. ಓ ನದಿ ಕೂಡ ಇದೆ ಇಲ್ಲಿ, ನೀರು ಹರಿತಾ ಇದೆ ನದಿಲಿ. ಲೆಫ್ಟು ಇಲ್ಲಿ ನಾಯಿಗನ್ನಿಗೆ ಕಡ್ಡಿ ಕಟ್ಬಿಟ್ಟವ್ರೆ. ನಾಯಿ ಓಡಾಗುತ್ತೆ ಅಂತಲ್ಲೇ ನಾ ಎಲ್ಲಾದ್ರು ಆ ಟೈಪ್ ಕಟ್ಬಿಟ್ಟವ್ರೆ. ಹಸುಗಳಿಗೂ ಅಷ್ಟೇ ಆ ಥರ ಕಟ್ಟಿರ್ತಾರೆ, ಒಂದು ದೊಣ್ಣೆ ಥರದ್ದು. ಅದೇ ಎಲ್ಲ ಓಡಾಕ್ಬಾರ್ದು ಅಂತ ಜಾಸ್ತಿ. ಅಕಸ್ಮಾತ್ ನಾವು ಅವನ್ನ ಹಿಡಿಯಕ್ ಹೋದ್ರೂ ಸಿಕ್ಬೇಕು ಕೈಗೆ ಅನ್ನೋ ಥರ ಕಟ್ಟಿರ್ತಾರೆ. ಇದೇ ಅನ್ಸುತ್ತೆ ಟೆಂಪಲ್. ಇಲ್ಲೇ ಒಳಗಡೆ ರೈಟ್ ಹೋಗ್ಬೇಕು ಅನ್ಸುತ್ತೆ ನಾನು. ಚೈನ್ ಟಚ್ ಗಿಚ್ ಆಗುತ್ತಾ ಗುರಿದು? ಟಚ್ ಆಗುತ್ತಾ ಆಗಲ್ಲ ಗೊತ್ತಿಲ್ಲ, ಆಗಲ್ಲ ಅನ್ಸುತ್ತೆ. ಒಂದ್ಸಲಿ ಕೆಳಗಿಳಿದು ನೋಡ್ಬಿಟ್ರೆ ಒಳ್ಳೇದು. ಟಚ್ ಏನಾಗಲ್ಲ ಅನ್ಸುತ್ತೆ. ಕೆಲಸ ಮಾಡ್ತಾ ಇದ್ದಾರೆ ಗುರು. ಕಲ್ಯಾಣಿ ಐತೆ, ಇದೇ ಲೊಕೇಶನ್ನು. ಬಂದು ಬಿಟ್ಟೆ, ಕಲ್ಯಾಣಿ ನೀರು ಐತೆ. ಇದೇನೆ ಟೆಂಪಲ್ಲು. ಈಗ ನಾವು ಅನ್ಲೋಡ್ ಮಾಡುವ ಜಾಗ ಇಲ್ಲಿ ಇರಬಹುದು. ಎಲ್ಲರ ಲೆಫ್ಟಿಗೆ ಇರುತ್ತೆ. ಸೈಡಿಗೆ ಹಾಕ್ಬಿಡ್ತೀನಿ ತಡ್ರಿ ಗಾಡಿನ ಫಸ್ಟು. ಗಾಡಿನ ಇಲ್ಲಿಂದ ಒಳಗಡೆಗೆ ಹಾಕಿದ್ದೀನಿ ರಿವರ್ಸ್ ಹೊಡೆದು. ಸ್ವಲ್ಪ ಇಕ್ಕಟ್ಟೆ ಇಲ್ಲಿ ಕರೆಕ್ಟಿಗೆ ಎರಡು ಎರಡು ಮೂರು ಇಂಚಲ್ಲಿ ಪಾಸ್ ಮಾಡ್ಬೇಕು ಇದನ್ನು ಗೇಟ್ನ. ಹೋದೆ ಒಟ್ಟು ಒಳಗಡೆ ಆರಾಮಾಗಿ ನಿಲ್ಸಿದ್ದೀನಿ. ಕ್ರೇನ್ ಒಂದು ಬರಬೇಕು, ಕ್ರೇನ್ಗೆ ವೆಯ್ಟಿಂಗು. ಟಿಫನ್ನು ಅಲ್ಲಿ ಅಲ್ಲಿ ಭೋಜನಾಲಯ ಐತಂತೆ, ಅಲ್ಲಿ ಟಿಫನ್ ಹೇಳಿದ್ದೀನಿ ಬರ್ರಿ ಅಂತ ಕರೆದವ್ರೆ. ಹೋಗೋಣ ಟಿಫನ್ ಮಾಡ್ಕೊಂಬರೋಣ. ಮಠ ಇದು ಮಠ ಒಟ್ಟಿನಲ್ಲಿ ಎಲ್ಲ ಮಕ್ಕಳು ಎಲ್ಲ ಪಾಪ ಸ್ಕೂಲ್ಗೆಲ್ಲ ಹೋಗ್ತಾವ್ರೆ, ಎಲ್ಲ ಓದಿಸ್ತಾರೆ ಅನ್ಸುತ್ತೆ ಇಲ್ಲಿ ಮಕ್ಕಳನ್ನೆಲ್ಲ ಇಟ್ಬಿಟ್ಟು. ನಮ್ಮ ಸಿದ್ಧ ಸಿದ್ಧಗಂಗಾ ಮಠದಲ್ಲಿ ಮಾಡ್ತಾರಲ್ಲ ಆ ಥರ ಉಳ್ಕೊಳಕ್ಕೆಲ್ಲ ಮೋಸ್ಟ್ಲಿ ಮಕ್ಕಳಿಗೆಲ್ಲ ಹಾಸ್ಟೆಲ್ ಥರ ವ್ಯವಸ್ಥೆ ಐತೆ ಅನ್ಸುತ್ತೆ ಇಲ್ಲಿ. ಈ ನಾಯಿ ನೋಡ್ರಿ ಹೆಂಗೈತೆ ಒಳ್ಳೆ, ಯಾವುದು ಇದು ಮುದೋಳನ ಇರ್ಬೋದು ಯಾವುದು, ನಂಗೆ ಅಷ್ಟು ನಾಯಿ ಬಗ್ಗೆ ಅಷ್ಟು ಅನುಭವ ಇಲ್ಲ. ಟಿಫನ್ ಮಾಡ್ಕೊಂಬಂದೆ, ಪಲಾವ್ ಮಾಡಿದ್ರು ಚೆನ್ನಾಗಿತ್ತು. ಸದ್ಯಕ್ಕೆ ಗಾಡಿ ಹತ್ರ ಹೋಗೋಣ, ಗಾಡಿ ತಗೊಬಿಟ್ಟು ಅನ್ಲೋಡ್ ಮಾಡ್ಸೋಣ. ಟಾರ್ಪಲ್ ತೆಗಿತಾ ಇದ್ದೀನಿ, ಟ್ರೈನಿಂದ ಬರ್ತೈತಂತೆ. ಅನ್ಲೋಡ್ ಮಾಡಿಸ್ಕೊಂಡು ನೋಡೋಣ, ಲೋಡ್ ಕೇಳೋಣ, ಲೋಡ್ ಎಲ್ಲಿಗೈತೆ ಏನೋ ವಿಚಾರಿಸೋಣ. ಅಲ್ಲಿ ನೆಟ್ವರ್ಕ್ ಸಿಗಲ್ಲ, ಹಂಗೆ ಅವ್ರದ್ದು ಟೂ ವೀಲರ್ ಇಸ್ಕೊಂಬಿಟ್ಟು ನೋಡೋಣ ಮುಂದೆ ಯಾವನ ಲೋಡ್ಗಳು ಕೇಳೋಣ. ಅಂದರೆ ಮುಂದೆ ನೆಟ್ವರ್ಕ್ ಸಿಗುತ್ತೆ, ನೆಟ್ವರ್ಕ್ ಇರೋ ಕಡೆ ಹೋಗ್ಬಿಟ್ಟು ಲೋಡ್ಗಳು ಕೇಳ್ಕೊಂಬಿಟ್ಟು ಬರೋಣ ಅಂತ ಟೂ ವೀಲರ್ ಇಸ್ಕೊಂಡು ಹೋಗ್ತಾ ಇದ್ದೀನಿ. ಹಂಗೆ ಎಲ್ಲಾದ್ರೂ ಅಂಗಡಿ ಅಂಗಡಿ ಸಿಕ್ಕಿದ್ರೆ ನೋಡೋಣ, ಏನಾರ ತಗೊಂಬರೋಣ. ಸುಮಾರು ಲೋಡ್ ಕೇಳಿದ್ದೀನಿ, ಯಾವ ಇನ್ನೂ ಕನ್ಫರ್ಮ್ ಆಗಿಲ್ಲ. ಸದ್ಯಕ್ಕೆ ನೋಡೋಣ, ಅನ್ಲೋಡ್ ಆಗಲಿ ಫಸ್ಟ್ ಗಾಡಿ. ಗಾಡಿ ಖಾಲಿ ಮಾಡ್ಕೊಂಡೆ, ಗೇಟಿಂದ ಆಚೆ ಕಡೆ ತೆಗಿತಾ ಇದ್ದೀನಿ ಇವಾಗ. ಚೂರು ಚೂರಲ್ಲಿ ಪಾಸ್ ಆಗ್ಬೇಕು ಗುರು ಗೇಟು, ಕಡೆ ಹೆಚ್ಚಾಗಲ್ಲ. ಮಿರರ್ ಸ್ವಲ್ಪ ಲೆಫ್ಟಿಗೆ ಹೇಳ್ಕೊಳ್ಳೋಣ. ಎಲ್ಲಾದರೂ ಇಲ್ಲ ತಿರ್ಸ್ಕೊಂಬಂದ್ಬಿಡಂತ ಹೇಳ್ರಿ ಮುಂದೆ ಹೋಗಿ. ಬಾಡಿಗೆ ಕೊಟ್ಟವ್ರೆ, ಅಮೌಂಟು ಇಸ್ಕೊಂಡು ಪೂರ್ತಿ ಬಾಡಿಗೆ ಕೊಟ್ಟಿಲ್ಲ, ಬರೀ ಡೀಸೆಲ್ಗೆ ಅಷ್ಟೇ ಕೊಟ್ಟಿರೋದು. ನೋಡೋಣ ನಾವು ಹೋಗೋಣ, ಅಕೌಂಟಿಗೆ ಹಾಕ್ತಾರಂತೆ ಅವರು, ಅಂದರೆ ಓನರ್ಗೆ ಹಾಕ್ಕಂತಾರೆ ಅವರು ಕಲ್ಲಿಂದೆಲ್ಲ ಸೇರಿಸಿ. ಬೇರೆ ಲೋಡ್ ಯಾವುದೂ ಸೆಟ್ ಆಗಿಲ್ಲ, ನೋಡೋಣ. ನೆಟ್ವರ್ಕ್ ಬೇರೆ ಇಲ್ವಲ್ಲ ಇಲ್ಲಿ, ಮುಂದೆ ಹೋದಾಗ ಗೊತ್ತಾಗುತ್ತೆ. ಇದೇ ಜಾಗ ಗಾಡಿ ಸೈಡ್ಗೆ ಹಾಕಿರೋದು, ಯಾರಿಲ್ಲ ಇಲ್ಲಿ, ನಾನು ಮತ್ತು ನನ್ನ ಗಾಡಿ ಮಾತ್ರ ಇದ್ದೀವಿ. ಲೋಡ್ ಸೆಟ್ ಆಗಿಲ್ಲ ಗುರು ಅದನ್ನು. ಅಲ್ಲಿ ನೆಟ್ವರ್ಕ್ ಇದ್ದಿದ್ರೆ ಸೆಟ್ ಮಾಡ್ಕೊಂಬಿಡ್ತಿದ್ದೆ ಯಾವ್ದಾದ್ರು ಅಷ್ಟೊತ್ತಿಗೆ. ನೆಟ್ವರ್ಕ್ ಇರದೇ ಇರೋ ಕಾರಣ ನೋಡೋಣ. ಈಗ ನೆಟ್ವರ್ಕ್ ಈ ಜಾಗದಲ್ಲಿ ಸಿಗ್ತೈತೆ, ಕೇಳಿದ್ದೀನಿ, ಸೆಟ್ ಮಾಡ್ಕೋಬೇಕು ಇವತ್ತು, ಇಲ್ಲಾಂದರೆ ನಾಳೆನಾರು ಲೋಡ್ ಮಾಡಿಸ್ಬೇಕು. ಆರ ಆಲ್ರೆಡಿ ಒಣಗೋಗ್ಬಿಟ್ಟೈತೆ ಗುರು. ಕತ್ಲಾಗೋಯ್ತು, ಆಲ್ರೆಡಿ ಏಳುವರೆ ಆಗೈತೆ. ಲೋಡಿಂಗ್ ಯಾವ ಇನ್ನೂ ಸೆಟ್ ಆಗಿಲ್ಲ. ಇವತ್ತು ಹೊಸ ವರ್ಷ ಬೇರೆ ಇರೋದ್ರಿಂದ, ಅಂದರೆ ಇವತ್ತು ಲಾಸ್ಟು, ನಾಳೆ ಹೊಸ ವರ್ಷ. ಯಾರೂ ಲೋಡ್ ಮಾಡೋದು ಡೌಟೇನೆ, ಗೊತ್ತಿಲ್ಲ ಏನಾಗುತ್ತೆ, ನೋಡಬೇಕು. ನಾಳೆ ಏನಾದ್ರು ಲೋಡ್ ಆದರೆ ಆಗಲಿ, ಇವತ್ತಂತೂ ಆಗಲ್ಲ. ಹೋದ ವರ್ಷ ಹೊಸ ವರ್ಷದ ದಿನ ತಮಿಳ್ನಾಡಲ್ಲಿದ್ದೆ, ತೂತ್ಕುಡಿನಲ್ಲಿದ್ದೆ. ಈ ವರ್ಷ ಇಲ್ಲಿದ್ದೀನಿ, ಮುಂದಿನ ವರ್ಷ ಎಲ್ಲಿರ್ತೀನೋ ಇರೋದೇ ಇಲ್ವೋ ಗೊತ್ತಿಲ್ಲ, ಏನು ಮಾಡೋಕ್ಕಾಗಲ್ಲ. ಸುಮಾರು ಹೊತ್ತಾಯಿತು ಸ್ನೇಹಿತರೆ, ಲೋಡ್ ಯಾವೂ ಇಲ್ಲ, ಕಾಯ್ದು ಕಾಯ್ದು ಸಾಕಾಗೋಯ್ತು, ಬೇರೆ ಆಪ್ಷನ್ ಇಲ್ಲ ಸದ್ಯಕ್ಕೆ. ಸಿ ಸಿರ್ಸಿಯಿಂದ ಒಂದು ಹನ್ನೆರಡು ಕಿಲೋಮೀಟ್ರ್ ದೂರ ಇದ್ದೆ. ಸಿರ್ಸಿ ಕಡೆಗೆ ಹೋಗೋಣ, ಊಟ ಗೀಟ ಮಾಡ್ಕೊಂಡು ಅಲ್ಲೆಲ್ಲಾದರೂ ಸೈಡ್ ಹಾಕೊಂಡ್ರಾಗುತ್ತೆ. ಗಾಡಿ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ಸಿರ್ಸಿ ಕಡೆ ಎಲ್ಲಾದರೂ ಹೋಗ್ಬಿಟ್ಟು ಅಲ್ಲಿ ಆಲ್ಟಾಗಿ ನೋಡೋಣ, ಬೆಳಗ್ಗೆ ಏನಾದರೂ ಲೋಡ್ ಗೀಡು ಮಾಡ್ತಾರೆ ಹೆಂಗೆ ಗೊತ್ತಾಗುತ್ತೆ. ಈ ಕಾಡಲ್ಲಿ ಒಂದು ಇರೋಕ್ಕಾಗಲ್ಲ, ನೆಟ್ವರ್ಕ್ ಸಿಗುತ್ತೆ ಅಂತ ಫೋನ್ಗಳು ಮಾಡೋಕ್ಕೆ ಮಾತ್ರ ನಿಲ್ಸ್ಕೊಂಡಿದ್ದು. ನೋಡೋಕ್ಕೆಲ್ಲ ಫುಲ್ಲು ಪೊದೆ ಕಾಡು ಇದು. ಯಾವ ಪ್ರಾಣಿಗಳು ಬಂದು ನಗದ ಚಿರತೆ ಗಿರತೆ ಬಂದರೂ ಕಷ್ಟ. ಹೋಗ್ಬಿಡೋಣ ಸಿಟಿ ಕಡೆಗೆ, ಒಂದು ಹದಿನೈದು ಕಿಲೋಮೀಟ್ರ್ ಆದರೂ ಪರವಾಗಿಲ್ಲ. ಹೋಗ್ಬಿಟ್ಟು ಸೈಡಲ್ಲಿ ಹಾಕೊಂಡು ಆರಾಮಾಗಿ ಊಟ ಗೀಟ ಮಾಡ್ಕೊಂಡು ಟೈಮ್ ಪಾಸ್ ಮಾಡೋಣ ಬರ್ರಿ. ಏನು ಮಾಡೋಕ್ಕಾಗತ್ತೆ ನಾಳೆ ಗಂಟ. ಪೂರ್ತಿ ಕಾಡು ರೋಡೇ ಇದು. ಇಲ್ಲೆಲ್ಲ ನಾನು ನೈಟ್ ಒಬ್ಬನೇ ಇರೋಕ್ಕಾಗತ್ತಾ? ಇರ್ಬೋದು ರಿಸ್ಕ್ ತಗೊಂಡ್ರೆ. ಊಟ ಗೀಟ ಏನಿಲ್ದಂಗೆ ಯಾಕೆ? ಯಾಕಂದ್ರೆ ನಾನು ಇಲ್ಲಿ ಯಾಕೆ ವೆಯ್ಟ್ ಮಾಡಿದ್ದು ಅಂತಂದರೆ, ಯಲ್ಲಾಪುರ ಅದು ಹುಬ್ಳಿ ಕಡೆ ಏನಾರ ಲೋಡ್ ಸೆಟ್ ಆದರೆ ನಾನು ಇಲ್ಲಿಂದ ಹಿಂಗೆ ಡೈರೆಕ್ಟ್ ಹುಬ್ಳಿ ಕಡೆಗೆ ಹೋಗ್ಬೋದಲ್ಲ, ಮತ್ತೆ ಹತ್ತು ಹನ್ನೆರಡು ಕಿಲೋಮೀಟ್ರು ಮತ್ತೆ ಯಾಕೆ ಸಿರ್ಸಿ ಕಡೆಗೆ ಹೋಗಿ ವಾಪಸ್ ಬರೋದು ಅಂತ ನಾನು ಪ್ಲ್ಯಾನ್ ಹಾಕಿದ್ದೆ. ಬಟ್ ಯಾಕೆ ವರ್ಕೌಟ್ ಆಗಿಲ್ಲ ಇಲ್ಲಿ. ಹಾಗಾಗಿ ರಿಟರ್ನ್ ಹೋಗ್ತಾ ಇದ್ದೀನಿ. ನೋಡೋಣ ನಾಳೆ ಏನಾದರೂ ಹಾವೇರಿ ಕಡಿಕೋ ಇಲ್ಲ ರಾಣಿಬೆನ್ನೂರು ರಾಣಿಬೆನ್ನೂರು ಕಡಿಕೋ ಎಲ್ಲರೂ ಹೋಗಿ ಲೋಡ್ ಆದರೆ ಮಾಡೋದು ಹೊಸ ವರ್ಷ ದಿನ. ಹ್ಯಾಪಿ ನ್ಯೂ ಇಯರು ಎಲ್ಲರಿಗೂ, ಎಲ್ಲರಿಗೂ ಒಳ್ಳೇದಾಗಲಿ. ಹೆಂಗಿರಿ ಗೇಮ್ ಯಾವ ಸ್ಟೇಜಲ್ಲಿದೆ ಅದಕ್ಕಿಂತ ಒಂದು ಸ್ಟೇಜ್ ಮೇಲಕ್ಕೆ ಹೋಗಿ ಮುಂದಿನ ವರ್ಷ, ಈ ವರ್ಷ ಎರಡು ಸಾವಿರದ ಇಪ್ಪತ್ತೈದಕ್ಕೆ ಹಂಗೇನೆ ಕಷ್ಟಗಳೆಲ್ಲ ಫುಲ್ಲು ಕ್ಲೀನ್ ಆಗ್ಬಿಡ್ಲಿ, ಕಷ್ಟಗಳು ಹೋಗ್ಬಿಟ್ಟು ಒಳ್ಳೊಳ್ಳೆ ಹೊಸ ವಿಷಯಗಳು ಬರಲಿ ಹಾಗಂತ ನನ್ನ ಒಂದು ಬೆಸ್ಟ್ ವಿಶಸ್ನ ನಿಮಗೆ ತಿಳಿಸ್ತಾ ಇದ್ದೀನಿ. ಸದ್ಯಕ್ಕೆ ಇವತ್ತು ಹೊಸ ವರ್ಷನ ನಾನು ಒಬ್ಬನೇ ಆಚರಣೆ ಮಾಡೋಣ, ಯಾವ ಕೇಕು ಗೀಕು ಏನಿಲ್ಲ. ಇದು ನಮ್ಮ ಡ್ರೈವರ್ಗಳ ಜೀವನ. ಹೊಸ ವರ್ಷ ದಿನ ಮನೆ ಇಲ್ಲ ಏನಿಲ್ಲ, ಮನೆ ಮಠ ಎಲ್ಲ ಬಿಟ್ಬಿಟ್ಟು ಕಾಡಲ್ಲಿ ಹೋಯ್ತಾ ಇದ್ದೀನಿ, ಏನು ಮಾಡೋಂಗಿಲ್ಲ. ಬರ್ರಿ, ಎಂಟ್ರೆನ್ಸಿಗೆ ಬಂದೆ ಸಿರ್ಸಿ ಹತ್ರ. ಇಲ್ಲೆಲ್ಲರೂ ಸೈಡ್ ಹಾಕುವ ಜಾಗ ಇರೋ ಕಡೆ. ಒಳ್ಳೆ ಮೀನು ಊಟ ಮಾಡ್ಕೊಂಬಂದೆ, ಅಲ್ಲಿ ಸರ್ಕಲ್ ಹತ್ರ ಇತ್ತು. ಇಲ್ಲ ಹಾಕ್ಕೊಂಡ್ರಷ್ಟು ಸೇಫ್ಟಿ ಇಲ್ಲ, ಮುಂದೆ ಲೆಫ್ಟಲ್ಲಿ ಎಲ್ಲಾದರೂ ಜಾಗ ಇರಬೇಕು ಒಂದು ಸ್ವಲ್ಪ, ಅಲ್ಲೆಲ್ಲಾದ್ರೂ ಸೈಡ್ಗೆ ಹಾಕ್ಕೊಂಡು ಮಲ್ಕೊತೀನಿ. ಗುಡ್ ನೈಟ್ ಸ್ನೇಹಿತರೆ, ಬೆಳಗ್ಗೆ ಸಿಗ್ತೀನಿ ಮತ್ತೆ. ಹಾಗೆ ಹ್ಯಾಪಿ ನ್ಯೂ ಇಯರು.